ನಾಲ್ಕು ಲಕ್ಷದ ಮೂವತ್ತು ಸಾವಿರಕ್ಕೂ ಹೆಚ್ಚು ತೆರಿಗೆ ಕಲೆಕ್ಟ್ ಆಗುತ್ತೆ. ಆಮೇಲೆ ಸರ್ಚಾರ್ಜ್ ಅಂತ ಕಲೆಕ್ಟ್ ಮಾಡ್ತಾರೆ. ಅದು ಒಂದು ವರ್ಷಕ್ಕೆ ಇಡೀ ದೇಶದಲ್ಲಿ ಐದು ಲಕ್ಷದ ಐವತ್ತೆರಡು ಸಾವಿರ ಕೋಟಿ ಕಲೆಕ್ಟ್. ಅದ್ರಲ್ಲಿ ನಮಗೆ ಪಾಲ್ ಕೊಡ್ತಾರ. Is it not an injustice to Karnataka? Is it not an injustice to states? ಇದನ್ನ ನೀವು ತಿಳ್ಕೋಬೇಕು. ಇವೆಲ್ಲ ಅವ್ರಿಗೆ ಮೈ ಮೇಲೆ ಉರಿಯಕ್ಕೆ ಬರ್ತದೆ. ಯಾರವ ಅನಂತ್ ಕುಮಾರ್ ಹೆಗ್ಡೆಗೆ ಅವ್ರಿಗೆ ಐದು ವರ್ಷ ಏನು ಮಾಡಲಿಲ್ಲ ಕೆಲಸನ. ಏನಾದ್ರು ಮಾಡಿದ್ದಾರೆ ಹೇಳಿ. ನಿಮ್ದು ವರ್ತ್ the mention, ಇಂಥ ಕೆಲಸ ಮಾಡಿದ್ದಾರೆ ಉತ್ತರ ಕನ್ನಡ ಜಿಲ್ಲೆಗೆ, ಖಾನಾಪುರ ಮತ್ತೆ ಕಿತ್ತೂರಿಗೆ ಮಾಡಿದ್ದಾರೆ ಅಂತ ಹೇಳಿ.
ಕಿತ್ತೂರು.
ಬರ ನಿರ್ವಹಣೆ ಸಂಬಂಧಪಟ್ಟ ಮೀಟಿಂಗ್ ಆದಾಗ ಕೇಂದ್ರದಿಂದ ಅನುದಾನ ಬರೋದು ಬಾಕಿ ಇದೆ ಅಂತ ಮತ್ತೆ ಚರ್ಚೆ ಆಗಿದೆ.
ಆ
ಈಗ ಎಲೆಕ್ಷನ್ ಬರ್ತಾ ಇದೆ, ಮತ್ತೆ ಸೆಂಟ್ರಲ್ ಭೇಟಿ ಆಗುವುದು ಮನವಿ ಮಾಡೋದು ಏನಾದ್ರು ಇದೆಯಾ?
ಇಲ್ಲಪ್ಪ, ನೀನೇ ಹೇಳು. ನಾವು ನೂರು ರೂಪಾಯಿ ತೆರಿಗೆ, ನಮ್ಗೆ ವಾಪಸ್ ಬರೋದು ಹದಿಮೂರು ರೂಪಾಯಿ. ಅನ್ಯಾಯನ ಅಲ್ವಾ ಹೇಳಪ್ಪ ನೀನು? ಈಗ ಕನ್ನಡಿಗ, ಟೆಲ್ ಮೀ, ಹೇಳೆಯ.
ಅಲ್ಲ ಸರ್, ಅದೇ
ಆನ್ಸರ್ ಕೊಡಿ.
Is it an injustice or not?
ಹಾ, ಕೊಡ್ಬೇಕು sir.
Right right sir, ನೀವು ಹೇಳ್ತಾ ಇರೋದು ರೈಟ್ ಇದೆ.
ಏನ್ ಬೇರೆ ರೀತಿ ನರೇಂದ್ರ ಮೋದಿ ಅವರು ಪ್ರಿಂಟ್ ಮಾಡ್ಕೊಡ್ತಾರ ನೋಟ ನಮ್ಗೆ? ಇಲ್ಲಿ ತೆರಿಗೆ ಕಲೆಕ್ಟ್ ಆಗೋದನ್ನೇ ವಾಪಸ್ ಕೊಡೋದು ನಮ್ಗೆ. ನಮಗ್ ಬರೋದು ಹದಿಮೂರು ರೂಪಾಯಿ ಮಾತ್ರ. ಇನ್ನು ಎಂಬತ್ತೇಳು ರೂಪಾಯಿ ಅವ್ರಿಗೆ ಉಳ್ಕೊತದಲ್ಲ. ಅದಕ್ಕೆ ನಾವ್ ಹೇಳೋದು ನಮ್ಮ ತೆರಿಗೆ ನಮ್ಮ ಹಕ್ಕು, ನಮ್ಮ ತೆರಿಗೆ ನಮ್ಮ ಹಕ್ಕು. ನೀನು ಹೇಳ್ಬೇಕು.
ಅಲ್ಲ, ನಿಮಗೆ ಒಂದು ಸವಾಲ್ ಕೂಡ ಹಾಕ್ತಾರೆ ಸರ್.
I am not alleging against him. ಏನು ಮಾಡಿಲ್ಲ. You also know know this. ಗೊತ್ತಿದ್ದು ಗೊತ್ತಿದ್ದು ಅವರು ಮೂವತ್ ಎಷ್ಟು ವರ್ಷ ಇರೋದಪ್ಪ, ಏನು ಇಂಥ ಪ್ರಾಜೆಕ್ಟ್ ತಗೊಂಡ್ಬಂದಿದ್ದಾರೆ ಉತ್ತರ ಕನ್ನಡ ಜಿಲ್ಲೆಗೆ. ಮಂತ್ರಿ ಬೇರೆ ಆಗಿದ್ರು. ಯಾವತ್ತಾರು ಒಂದು ದಿನ ಬಾಯಿ ಬಿಟ್ಟಿದಾರ ಪಾರ್ಲಿಮೆಂಟ್ ನಲ್ಲಿ? ಇಲ್ಲಿ ಮಾತಾಡ್ತಾರೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನಿಮ್ಮೆಲ್ಲ ಬರೀಲಿ ಅಂತ. ಅಲ್ಲೇನಾದ್ರು ಮಾತಾಡಿದಾರ ಹೇಳಿ. I am not alleging against. On what matter, on what issue has raised in the parliament? Uttara Kannada ಜಿಲ್ಲೆಯಲ್ಲಿ ಸಮಸ್ಯೆಗಳಿಲ್ವಾ? ಈ being a senior M P ಯಾವ ಯಾವ ಇಶ್ಯೂ ರೈಸ್ ಮಾಡಿದರು ಹೇಳಿದ್ದೀವಿ. ಮಾಡಿದ್ರೆ ಮಾತಾಡಲ್ಲ ನಾನು. ಈ ಅನ್ಯಾಯದ ಬಗ್ಗೆ, ಕರ್ನಾಟಕಕ್ಕೆ ತೆರಿಗೆ ಹಂಚಿಕೆಯಲ್ಲಿ ಅನ್ಯಾಯ ಆಗಿದೆ ಅಂತ ಒಂದಿನ ಮಾತಾಡಿದಾರ? ಅದೇ ಸಮರ್ಥನೆ ಮಾಡ್ಕೋತಾರೆ. ಈಗ ಇಂಥ ಎಂ ಪಿ ಇದು ಬೇಕಾ ಹೇಳಿ.